ಪರ್ಸನಲ್ ಆಗಿ ನಾನು ಬರಲೇಬೇಕಾಗತ್ತೆ ಬಂದು ಸೊ ಟು ಅವಾಯ್ಡ್ ಇಟ್ ಐ ಟ್ರಾವೆಲ್ ವಿತ್ ಮೈ ಪರ್ಸನಲ್ ಫೈವ್ ಸಮ್ ಥಿಂಗ್ಸ್ ದಟ್ಸ್ ಡಿಫ್ರೆಂಟ್ ಜಸ್ಟ್ ಟು ಸೇವ್ ಸಮ್ ಟೈಮ್ ಅಲ್ಲಿಂದ ಬಂದು ಮಾಡಲೇಬೇಕಾಗುತ್ತೆ ಫ್ರೈಡೇ ಆ್ಯಂಡ್ ಅದಕ್ಕೆ ಆಪ್ಷನ್ಸೇ ಇಲ್ಲ ಸೊ ಅವರಿಗೆ ಆ್ಯಕ್ಚುಲಿ ನಾನು ರಿಕ್ವೆಸ್ಟ್ ಮಾಡಿದ್ದು ಒಂದು ದೇ ವಾಂಟ್ ಟು ಸ್ಟಾರ್ಟ್ ಆನ್ ಅ ಪರ್ಟಿಕ್ಯುಲರ್ ಡೇಟ್ ಅದನ್ನು ಪುಷ್ ಮಾಡಿದ್ದೀನಿ ನಾನು ಪುಷ್ ಮಾಡಿಬಿಟ್ಟು ಐ ಪುಶ್ಟ್ ಇಟ್ ಬಾನದ್ ತ್ರೀ ಟು ಫೋರ್ ವೀಕ್ಸ್ ಐ ಸೆಡ್ ಐ ಕಾನ್ ಸ್ಟಾರ್ಟ್ ಬಿಫೋರ್ ದಟ್ ಬಿಕಾಸ್ ಕಂಟಿನ್ಯೂ ಶೂಟಿಂಗ್ ನಾನು ಮಾಡಲೇಬೇಕು ಬಿಕಾಸ್ ಸಮ್ ಹೌ ಈ ವರ್ಷ ಐ ಹ್ಯಾವ್ ಟು ಹ್ಯಾವ್ ಅ ರಿಲೀಸ್ ಸೊ ಅದಕ್ಕೆ ನಾನು ಏನು ಫಾಸ್ಟಾಗಿ ಮಾಡಬೇಕು ಅಂತ ಹಾಕೊಂಡಾಗ ದೇವ್ ಆಲ್ಸೋ ಮೂಡ್ ಅದಕ್ಕೆ ಆಪ್ಷನ್ನೇ ಇಲ್ಲ ವೇರ್ ಎವರ್ ಐ ಆಮ್ ಹ್ಯಾವ್ ಟು ಡೂ ಆ್ಯಂಡ್ ಅದಕ್ಕೆ ದಟ್ ಇಸ್ ವೆರಿ ಟಯರಿಂಗ್ ಬಟ್ ಬೈ ದಿ ಎಂಡ್ ಆಫ್ ದ ಡೇ ಅದು ಏನೋ ಒಂದು ಆ ವೇದಿಕೆ ಮೇಲೆ ಹೋಗಿ ನಿಂತ್ಕೊಂಡು ಸ್ಟಾರ್ಟ್ ಆದ ತಕ್ಷಣ ಐ ಥಿಂಕ್ ಇಟ್ ವಿ ಇಸ್ ಫರ್ ಗೆಟ್ ಎವ್ರಿಥಿಂಗ್ ಶೋ ಮುಗಿದ್ಮೇಲೆ ಮತ್ತೊಂದು ರಿಮೈಂಡರ್ ಬರುತ್ತೆ ಕಾರ್ ನೋವು ಕೈ ನೋವು ಬೆನ್ ನೋವು That the, you don't lie it because it's time for a number of hours. But I guess the show demands it and I'm ready to give it. Sudip so sir. Hi, sir. Hi. How are you, sir? Good. Uh, basically, you're someone who doesn't uh, take bad decisions. Like when once you have confirmed about something, how did you manage to, uh, you know, how did they, they, this question has been asked. But how did you manage to convince yourself that I can be part of Big Boss? Because one is your style, your diction, your maturity, and your experience. Colors did not, or the audience did not find another replacement for Sudhir. Uh Was it an advantage or a disadvantage? There were multiple questions. One, I don't want change my Yeah, usually you don't. Uh, second, of, how did I convince myself? Yes. The third one but two, you to know, bring your attitude, state whatever that is not there. Is it an advantage or a disadvantage? Because so, they couldn't find a replacement. Yes. ಆನ್ಸರ್ ಬೈ ನನ್ನ ಲೈಫಲ್ಲಿ ಇನ್ನೊಬ್ಬರಿಗೆ ಕನ್ವಿನ್ಸ್ ಮಾಡೋದು ಮಾತ್ರ ಸೋತಿದ್ದೀನಿ ಕನ್ವಿನ್ಸ್ ಮಾಡ್ಕೊಡಕ್ಕೆ ಯಾವತ್ತೂ ಸೋತೆ ಇಲ್ಲ ಅಂಡ್ ಐ ಂಕ್ ನಾನು ಸಲ ತಗೊಂಡಿರೋ ಡಿಸಿಷನ್ ಚೇಂಜ್ ಏ ಮಾಡ್ತಾರ ಮಾಡ್ತಾರೆ ಡೈಲಾಗ್ ಇದ್ಸಲ ಹೇಳಿದ್ದು ಅದೇ ಕೇಳಿದ ಇಟ್ಸ್ ನಾಟ್ ಲೈಕ್ ದಟ್ ಐಸೈಡ್ ಬಿಕಾಸ್ ವಿ ಫೀಲ್ ಇಟ್ ಇಸ್ ಇಂಪಾರ್ಟೆಂಟ್ ಅದಾದ್ಮೇಲೆ ಶಾರದಾ ಅವ್ರ ಏನಾಗುತ್ತೆ ವಿ ಆಲ್ಸೋ ಕೀಪ್ ಅನ್ ಐ ಅಬೌಟ್ ಎದುರುಗಡೆ ಇರೋರು ಯಾವ ರೀತಿ ಇದ್ದಾರೆ ಅವರಲ್ಲಿ ಬರ್ತಾ ಇರೋದ್ರಲ್ಲಿ ಒಂದು ಆಲೆಸ್ಟಿ ಇದೆಯಾ ನೀವು ಬೇಕು ಅವರಿಗೆ ಅನ್ನೋದ್ರಲ್ಲಿ ಒಂದು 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 ಆನೆಸ್ಟಿ ಇದೆಯಾ ಅದರಲ್ಲಿ ಒಂದು ಪ್ರೀತಿ ಇದೆಯಾ ಆ್ಯಂಡ್ ಅಗೈನ್ ಇಫ್ ಇಟ್ ಇಸ್ ಜಸ್ಟ್ ಅಬೌಟ್ ಬಿಸ್ನೆಸ್ ಇಟ್ ಜಸ್ಟ್ ಅಬೌಟ್ ಮನಿ ಸೊ ಡೋಟ್ ಯು ಥಿಂಗ್ ಶಾರದಾ ಅವರೇ ದಟ್ ಈವನ್ ಐ ವಿಲ್ ಬಿ ಅವೇರ್ ಆಫ್ ಇಟ್ ದಟ್ ಇದೊಂದೇ ಕಾರಣಕ್ಕೆ ನನ್ನ ಕರೀತಾ ಇದ್ದಾರೆ ಅಂತ ಅಟ್ ದ ಸೇಮ್ ಟೈಮ್ ಇವ್ರು ಒಬ್ಬರದೇ ಅಲ್ಲ ಕೂಗ್ ಈ ಕಡೆಯಿಂದ ಬರ್ತಾ ಇರ್ತಾರಲ್ಲ ಜನಗಳಿಂದ ನೀವೇ ಮಾಡ್ಬೇಕೆಲ್ಲ ಫಂಕ್ಷನ್ ಹೋಗಿ ಜನಗಳನ್ನ ಮೀಟ್ ಮಾಡಲಿ ಯಾಕೆ ನಮ್ಮಲ್ಲೇ ಅಂತ ಇಲ್ಲೇ ಎಷ್ಟೋ ಜನ ನನ್ನ ಸ್ನೇಹಿತರು ಪ್ರತಿಯೊಬ್ಬರು ಹೇಳೋರು ಅವರಲ್ಲೂ ಒಂದು ಆನೆಸ್ಟ್ ಇರ್ತಾ ಇತ್ತು ಅದೆಲ್ಲೋ ಬ್ಯಾಕ್ ಆಫ್ ದ ಮೈಂಡ್ ಇತ್ತು ಬಟ್ ಹಾಗಂತ ಚೇಂಜ್ ಆಗ್ತೀನಿ ಅಂತಲ್ಲ ಬಟ್ ಐ ಹರ್ಡ್ ಐ ಡೋಂಟ್ ಥಿಂಕ್ ಶಾರದೇ ದಟ್ ಐ ಥಿಂಕ್ ವಿ ಹವ್ ಟೇಕನ್ ಮೋರ್ ದನ್ ಟೆನ್ ಟು ಟ್ವೆಲ್ ಮೀಟಿಂಗ್ಸ್ ಫಸ್ಟ್ ಆಫ್ ಆಲ್ ಲಾಸ್ಟು ಸೀಸನ್ ಆಗ್ತಿದ್ದ ಹಾಗೇನೆ ದೇ ವಾಂಟೆಡ್ ಟು ಮೀಟ್ ಮೀ ಬಟ್ ದೆನ್ ಐ ಟೋಲ್ಡ್ ಪ್ರಶಾಂತ್ ನನಗೆ ಇನ್ನೊಂದು ಮೂರು ತಿಂಗಳು ನಾಲ್ಕು ತಿಂಗಳು ಮೂರು ತಿಂಗಳು ನಾನು ಡೋಂಟ್ ಟು ಪ್ಲೀಸ್ ಡೋಂಟ್ ಕಮ್ ಯಿ ಅಟ್ ಫಾರ್ ಎನಿಥಿಂಗ್ ಎಲ್ಸ್ ಬಿಕಾಸ್ ನಾನು ತಲೆಲಿ ಸಾವಿರ ಓಡ್ತದೆ ಇವಾಗ ಸೊ ಅದು ಯಾವ್ದು ಬೇಡ ಐ ಥಿಂಕ್ ಅ ವಾಂಟ್ ಟು ಜಸ್ಟ್ ಬಿ ವಿತ್ ಮೈ ಮೂಮೆಂಟ್ಸ್ ಆ್ಯಂಡ್ ಮೈ ಥಾಟ್ಸ್ ಸೊ ಅದೆಲ್ಲದರ ಮಧ್ಯದಲ್ಲಿ ಇಟ್ ವಾಸ್ ಇಂಪಾರ್ಟೆಂಟ್ ದಟ್ ಒಂದು ಬರಬೇಕಾದ್ರೆ ಆ್ಯಸ್ ಯು ರೈಟ್ ಫಾರ್ ಇಸ್ ಮೆಚೂರಿಟಿ ಈಸ್ ಈವನ್ ಗಿವಿಂಗ್ ಅನ್ ಇಯರ್ ಅಲ್ಲ ಯು ವಾಂಟ್ ಟು ಹಿಯರ್ ದ ಅಮೌಂಟ್ ವಾಟ್ ಇಸ್ ಇಟ್ ಟೆಲ್ ಮಿ ಹಾಗೆ ಬಂದಾಗ ನಾಟ್ ದಟ್ ಫಸ್ಟ್ ಟೈಮ್ ಅವ್ರು ಬಂದಾಗಲೇ ಮಾತುಕತೆ ಆಯಿತು ಉಂಟು ಆ್ಯಕ್ಚುಲಿ ಅವ್ರು ಫಸ್ಟ್ ಟೂ ಟೈಮ್ಸ್ ಬಂದಾಗ ಅವ್ರಿಗೆ ಕೇಳಿದ ಎರಡೇ ಪ್ರಶ್ನೆ ನಾನು ಊಟ ಮಾಡ್ತೀರಾ ಕಾಫಿ ಟೀ ಕುಡಿತೀರಾ ಎರಡೇ ಅವ್ರು ಏನು ಮಾತಾಡಬೇಕು ಮಾತಾಡ್ಕೊಂಡು ಹೋಗೋರು ಅದಾದಮೇಲೆ ನಾನು ಐ ಹ್ಯಾವ್ ಆಲ್ಸೋ ಸ್ಪೋಕನ್ ಟು ಮೈ ದೇರ್ ಇಸ್ ಅ ಟೀಮ್ ಆಫ್ ಮೈಂಡ್ ದೇರ್ ಇಸ್ ಅ ಫ್ರೆಂಡ್ಸ್ ಆಫ್ ಮೈನ್ ವಿ ಡಿಸ್ಕಸ್ ಅ ಲಾಟ್ ಹಾಗೆ ಬಂದಾಗ ತುಂಬ ಡಿಸಿಷನ್ಸ್ಗಳು ನಾನು ತೊಗೊಂಡಿದ್ದೀನಿ ಆ ವಿಚಾರದಲ್ಲಿ ಐ ಥಿಂಕ್ ದಟ್ ಇಸ್ ಒನ್ ಥಿಂಗ್ ಸೊ ಕನ್ವಿನ್ಸಿಂಗ್ ಮೈ ಸೆಲ್ಫ್ ವಾಸ್ ನಂಟ್ ದ್ಯಾಟ್ ಡಿಫಿಕಲ್ಟ್ ಬಿಕಾಸ್ कारण के डिसशन तक दे दर् मीटिंग इट दु रेक्फ थिंगे वाँ आल थिंग्स दैट मेक्स यू फील लव्ड एंड नो वेदर इट इसलेशनशिप या ना वापस इनब्री वापस हमतीवर और नमें तोर्सो रीति प्रीति रीति प्रतीक वि फील दट एव्रीबडी इनक्लूडिंग मी विपर्चुनिटी don't we?